ತಕ್ಷಕ ಕತ್ಕೊಂಡೋಗಿರೋ ಕರ್ಣಾಭರಣ ಉತ್ತಂಕನಿಗೆ ಸಿಗ್ತಾ ಇಲ್ವಾ ಅಂತ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ತಕ್ಷಕ ಕರ್ಣಾಭರಣನ ತಗೊಂಡು ನಾಗಲೋಕಕ್ಕೆ ಹೋದ್ಮೇಲೆ ಉತ್ತಂಕನಿಗೆ ರಾಣಿ ಹೇಳಿದ ಮಾತು ನೆನಪಾಗುತ್ತೆ. ತಕ್ಷಕ ಹೋದಂಥ ಬಿಲದೊಳಗೆ ಉತ್ತಂಕ ಹೋಗೋಕೆ ಪ್ರಯತ್ನ ಪಡ್ತಾನೆ, ಆದರೆ ಅದು ಆಗೋದಿಲ್ಲ. ಆಗ ಇಂದ್ರದೇವನ ಶಕ್ತಿ ಮತ್ತು ಸಹಾಯದಿಂದ ನಾಗಲೋಕಕ್ಕೆ ಉತ್ತಂಕ ಹೋಗಿ ತಲುಪ್ತಾನೆ. ತುಂಬ ದೊಡ್ಡದಾದ ನಾಗಲೋಕದಲ್ಲಿ ತಕ್ಷಕನ ಹಿಡಿಯೋಕೆ ಉತ್ತಂಕನಿಗೆ ಆಗೋದಿಲ್ಲ. ಆಗ ಮತ್ತೆ ಇಂದ್ರದೇವನ ಸಹಾಯದಿಂದ ತಕ್ಷಕನ ಬಳಿ ಇದ್ದ ಕರ್ಣಾಭರಣ ಉತ್ತಂಕನ ಬಳಿ ಬಂದು ಸೇರುತ್ತೆ. ಆದರೂ ಸಹ ಉತ್ತಂಕ ತುಂಬ ಬೇಜಾರಲ್ಲಿರ್ತಾನೆ. ಯಾಕಂದರೆ ಗುರುದಕ್ಷಿಣೆನ ಉತ್ತಂಕ ಗುರುಪತ್ನಿಗೆ ನಾಲ್ಕು ದಿನಗಳೊಳಗೆ ಕೊಡಬೇಕು ಅಂತ ಒಪ್ಪಂದ ಆಗಿರುತ್ತೆ. ಈಗಾಗಲೇ ಉತ್ತಂಕ ಆಶ್ರಮನ ಬಿಟ್ಟು ಮೂರು ದಿನ ಆಗಿದೆ. ಇನ್ನು ಒಂದು ದಿನದಲ್ಲಿ ಆಶ್ರಮನ ಸೇರೋಕೆ ಆಗೋದಿಲ್ಲ ಅನ್ನೋ ಬೇಜಾರಿಂದ ಮತ್ತು ಇಷ್ಟೆಲ್ಲ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತೆ, ಅದಲ್ಲದೆ ಗುರುಪತ್ನಿಯ ಶಾಪಕ್ಕೆ ಕೂಡ ಗುರಿಯಾಗಬೇಕಾಗುತ್ತೆ ಅನ್ನೋ ಚಿಂತೆಯಿಂದ ಉತ್ತಂಕ ತುಂಬ ಬೇಜಾರಿನಲ್ಲಿರ್ತಾನೆ. ಆಗ ಅಶ್ವಿನಿ ದೇವತೆಗಳು ಉತ್ತಂಕನಿಗೆ ಮಾಯಾ ಕುದುರೆನ ಕೊಟ್ಟು ಹೇಳ್ತಾರೆ, ಚಿಂತಿಸ್ಬೇಡ ಉತ್ತಂಕ, ನೀನು ಅಂದ್ಕೊಂಡಿರೋ ಸಮಯದೊಳಗೆ ನಿನ್ನ ಗುರುಗಳ ಆಶ್ರಮನ ಸೇರ್ತೀಯ ಅಂತ. ಅದರಂತೆ ಉತ್ತಂಕ ಸರಿಯಾದ ಸಮಯಕ್ಕೆ ಹೋಗಿ ಗುರುಪತ್ನಿಗೆ ಕರ್ಣಾಭರಣನ ಕೊಟ್ಟು ಅವಳ ಆಶೀರ್ವಾದನ ತಗೊಳ್ತಾನೆ. ವೇದ ಮಹರ್ಷಿ ಉತ್ತಂಕನಿಗೆ ಯಾಕೆ ಇಷ್ಟು ದಿನ ತಡವಾಯಿತು ಅಂತ ಕೇಳಿದಾಗ ಉತ್ತಂಕ ಹೇಳ್ತಾನೆ, ತಕ್ಷಕನಿಂದ ಬಂದಂಥ ಕಷ್ಟನ ವಿವರಿಸ್ತಾನೆ. ಮತ್ತು ಉತ್ತಂಕನಿಗೆ ಒಂದು ಅನುಮಾನ ಇರುತ್ತೆ. ಅದೇನಂದರೆ, ಆಶ್ರಮದಿಂದ ಕರ್ಣಾಭರಣ ತರೋಕೆ ಹೋಗೋ ದಾರಿನಲ್ಲಿ ಒಬ್ಬ ವ್ಯಕ್ತಿ ಅವನಿಗೆ ಹಸುವಿನ ಗಂಜಲ ಮತ್ತು ಸಗಣಿನ ತಿನ್ನು ಅಂತ ಹೇಳಿ ತಿನ್ನಿಸಿ ಕಳಿಸಿರೋ ವಿಚಾರನ ಗುರುಗಳ ಬಳಿ ಕೇಳಿದಾಗ ಗುರುಗಳು ಹೇಳ್ತಾರೆ, ಆ ವ್ಯಕ್ತಿ ಬಂದು ಇಂದ್ರದೇವ, ಸಗಣಿ ಗಂಜಲ ಬಂದು ಅಮೃತ. ಆದ್ರಿಂದ ನೀನು ನಾಗಲೋಕಕ್ಕೆ ಹೋದಾಗಲೂ ಕೂಡ ನಿನಗೆ ಯಾವುದೇ ಸಮಸ್ಯೆ ಆಗಿಲ್ಲ, ನೀನು ಕ್ಷೇಮವಾಗಿ ಬಂದಿದ್ಯಾ ಕುಂಡಲಗಳನ್ನ ತಗೊಂಡು ಅಂತ ಗುರುಗಳು ಹೇಳಿ ಉತ್ತಂಕನಿಗೆ ಆಶೀರ್ವಾದ ಮಾಡಿ ಹೇಳ್ತಾರೆ, ನಿನ್ನಿಚ್ಛೆಯಂತೆ ನೀನು ಇನ್ನು ಮುಂದೆ ನಿನ್ನ ಜೀವನಾನ ಮುಂದುವರ್ಸು ಅಂತ. ಆಗ ಉತ್ತಂಕ ಗುರುಗಳಿಗೆ ನಮಸ್ಕಾರ ಮಾಡ್ತಾ ಜನಮೇಜಯನನ್ನ ಭೇಟಿ ಮಾಡೋದಕ್ಕೆ ಹಸ್ತಿನಾಪುರಕ್ಕೆ ಹೋಗೋಕೆ ಸಿದ್ಧನಾಗ್ತಾನೆ. ಯಾಕಂದರೆ ತಕ್ಷಕನ ಮೇಲೆ ತುಂಬಾ ಕೋಪ ಇತ್ತು.
ಆದರೆ ಜನಮೇಜಯನನ್ನು ಭೇಟಿ ಆಗೋದಕ್ಕೂ ತಕ್ಷಕನ ಮೇಲೆ ಇರೋವಂಥ ಕೋಪಕ್ಕೂ ಏನು ಸಂಬಂಧ? ಅದಕ್ಕೆ ಉತ್ತರ ಇಲ್ಲಿದೆ. ಮೊದಲನೇ ವಿಡಿಯೋನಲ್ಲೇ ಹೇಳಿರೋ ಹಾಗೆ ಪರೀಕ್ಷಿತ ಮಹಾರಾಜನ ವಂಶಕ್ಕೆ ಸರಾಮೇಯು ಎಂಬ ನಾಯಿ ಶಾಪನ ಕೊಟ್ಟಿರ್ತಾಳೆ. ಆ ಶಾಪನ ಸರಿ ಮಾಡ್ಕೊಳ್ಳೋಕೆ ಅಂತ ಜನಮೇಜಯ ಯಾವ್ಯಾವ ಪುರೋಹಿತ್ರನ ಭೇಟಿಯಾದ, ಆ ಪುರೋಹಿತರುಗಳ ಹಿನ್ನೆಲೆ ಏನು ಅಂತ ಈ ಎಲ್ಲ ವಿಡಿಯೋಗಳಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಈಗ ಪರೀಕ್ಷಿತ ಮಹಾರಾಜ ವಂಶದಲ್ಲಿ ಯಾರು ಆ ಶಾಪಕ್ಕೆ ಗುರಿಯಾದರು ಮತ್ತು ಹೇಗೆ ಅಂತ ತಿಳ್ಕೊಳ್ಳೋಣ. ಒಂದಿನ ಪರೀಕ್ಷಿತ ಮಹಾರಾಜ ಕಾಡಿನಲ್ಲಿ ಜಿಂಕೆನ ಬೇಟೆ ಆಡುವಾಗ ಆ ಪ್ರಾಣಿ ತಪ್ಪಿಸ್ಕೊಂಡು ಹೋಗ್ತಾ ಇರುತ್ತೆ. ಅವನೆಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಜಿಂಕೆನ ಬೇಟೆ ಆಡೋಕೆ ಆಗೋದಿಲ್ಲ. ಆದರೆ ಇದುವರೆಗೂ ಪರೀಕ್ಷಿತ ಮಹಾರಾಜ ಒಂದೇ ಏಟ್ನಲ್ಲಿ ಯಾವುದೇ ಪ್ರಾಣಿನ ಸಹ ಬೇಟೆ ಆಡ್ತಿದ್ದ. ಆದರೆ ಈ ಜಿಂಕೆನ ಪರೀಕ್ಷಿತ ಮಹಾರಾಜ ಎಷ್ಟೇ ಬೇಟೆ ಆಡಿದ್ರೂ ಸಹ ಅದು ತಪ್ಪಿಸ್ಕೊಂಡು ಹೋಗ್ತಾ ಇತ್ತು. ಜಿಂಕೆನ ಹಿಂಬಾಲಿಸ್ಕೊಂಡು ಹೋದ ರಾಜಂಗೆ ತುಂಬಾ ಸುಸ್ತಾಗಿ ಅಲ್ಲೇ ಇದ್ದ ಒಂದು ಆಶ್ರಮಕ್ಕೆ ಹೋಗ್ತಾನೆ. ಆ ಆಶ್ರಮದಲ್ಲಿ ಶಮಿಕ ಮಹರ್ಷಿ ಎಂಬವರು ತಪಸ್ ಮಾಡ್ತಾ ಇರ್ತಾರೆ. ರಾಜ ಮಹರ್ಷಿನ ಜಿಂಕೆ ತಪ್ಪಿಸ್ಕೊಂಡು ಹೋಗಿರೋದ್ರ ಬಗ್ಗೆ ಕೇಳ್ತಾನೆ. ಮಹರ್ಷಿ ಮೌನಾಚರಣೆಯಲ್ಲಿದ್ದ ಕಾರಣ ಏನೂ ಮಾತಾಡೋದಿಲ್ಲ. ರಾಜನ್ಗೆ ತುಂಬಾ ಕೋಪ ಬಂದು ಹತ್ತಿರದಲ್ಲೇ ಇದ್ದಂತಹ ಸತ್ತ ಹಾವನ್ನ ಎತ್ತಿ ಮಹರ್ಷಿಯ ಕುತ್ತಿಗೆಗೆ ಹಾಕ್ಬಿಡ್ತಾನೆ. ಆಗ ಮಹರ್ಷಿ ಏನೂ ಸಹ ಮಾತಾಡಲ್ಲ. ಅದನ್ನು ನೋಡಿ ರಾಜನ್ಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಶಮಿಕ ಮಹರ್ಷಿಗಳಿಗೆ ಶೃಂಗಿ ಎಂಬ ಮಗನಿದ್ದ. ತಂದೆ ಮಗ ಇಬ್ಬರು ಮಹಾತಪಸ್ವಿಗಳು ಮತ್ತು ಮಹಾಜ್ಞಾನಿಗಳು. ಮಹರ್ಷಿಗಳು ತುಂಬ ಮೃದು ಮತ್ತು ಶಾಂತಿ ಸ್ವಭಾವದವರಾಗಿದ್ದರು. ಆದರೆ ಶೃಂಗಿ ಮಹಾಕೋಪಿಷ್ಟ. ರಾಜ ಮಹರ್ಷಿಗೆ ಮಾಡಿದ ಅವಮಾನವನ್ನು ಶೃಂಗಿಯ ಸ್ನೇಹಿತ ಕೃಶ ಅನ್ನೋ ವ್ಯಕ್ತಿ ಹಾಸ್ಯದಿಂದ ಶೃಂಗಿಗೆ ಹೇಳ್ದಾಗ ಶೃಂಗಿ ತುಂಬಾ ಕೋಪಗೊಂಡು ಹೇಳ್ತಾನೆ, ಏನೂ ತಪ್ಪು ಮಾಡದೇ ಇರೋ ನನ್ನ ತಂದೆ ಕೊರಳಿಗೆ ಸತ್ತ ಸರ್ಪನ ಹಾಕಿರೋದ್ರಿಂದ ಆ ರಾಜ ಇವತ್ತಿಂದ ಇನ್ನು ಏಳು ದಿನಗಳಲ್ಲಿ ವಿಷಕಾರಿಯಾದ ತಕ್ಷಕ ಎಂಬ ಸರ್ಪದಿಂದ ಸಾವನ್ನಪ್ಪಲಿ ಅಂತ ಶಾಪ ಇಡ್ತಾನೆ. ಅಲ್ಲಿಗೆ ಸರಾಮೆಯು ಕೊಟ್ಟ ಶಾಪ ಈ ರೀತಿನಲ್ಲಿ ಪರೀಕ್ಷಿತ ಮಹಾರಾಜನಿಗೆ ತಟ್ಟುತ್ತೆ. ಶೃಂಗಿ ಆಶ್ರಮಕ್ಕೆ ಬಂದು ತನ್ನ ತಂದೆಯ ಸ್ಥಿತಿಯನ್ನು ನೋಡಿ ತುಂಬ ದುಃಖದಿಂದ ಮತ್ತು ರಾಜನನ್ನು ಕೋಪದಿಂದ ಶಪಿಸುತ್ತಾ ತನ್ನ ತಂದೆಯ ಬಳಿ ಅವನು ಕೊಟ್ಟಿರೋ ಶಾಪದ ಬಗ್ಗೆ ಹೇಳ್ತಾನೆ. ಆಗ ಶಮಿಕ ಮಹರ್ಷಿ ಮಗನಿಗೆ, ನೀನು ಮಾಡಿದ್ದು ಸರಿಯಲ್ಲ, ತಪಸ್ವಿಗಳು ಹಾಗೆ ಮಾಡಬಾರದು. ನಾವು ಇರುವುದು ಅವರ ರಾಜ್ಯದಲ್ಲಿ. ಅವರು ನಮ್ಮನ್ನು ಮತ್ತು ಪ್ರಜೆಗಳನ್ನು ರಕ್ಷಣೆ ಮಾಡುತ್ತಾ ಇದ್ದಾರೆ. ಅಂಥವರಿಗೆ ಶಾಪ ಕೊಡುವುದು ಸರಿಯಲ್ಲ. ಒಂದು ವೇಳೆ ರಾಜ ತಪ್ಪು ಮಾಡಿದ್ರೂ ಸಹ ನಾವು ಶಾಪನ ಕೊಡಬಾರ್ದು. ಅವನು ಯಾವ ಸಂದರ್ಭದಲ್ಲಿ ತಪ್ಪು ಮಾಡಿದ ಅನ್ನೋದನ್ನು ನಾವು ಗಮನಿಸಬೇಕು. ಇಲ್ಲಿ ರಾಜ ಬೇಟೆಯಾಡಿ ತುಂಬ ಆಯಾಸದಿಂದ ಆಶ್ರಮಕ್ಕೆ ಬಂದ ಮತ್ತು ಅವನಿಗೆ ನಾನು ಮೌನಾಚರಣೆಯಲ್ಲಿ ಇರೋದು ಗೊತ್ತಿರಲಿಲ್ಲ. ಅವನು ಮಾಡಿರೋ ಸಣ್ಣ ತಪ್ಪಿಗೆ ಸಾವು ಅನ್ನೋ ಶಿಕ್ಷೆ ಸರಿಯಲ್ಲ. ಆಗ ಶೃಂಗಿ ಹೇಳ್ತಾನೆ, ಅಪ್ಪ, ನಾನು ತಪ್ಪು ಮಾಡಿದ್ದೀನೋ ಸರಿ ಮಾಡಿದ್ದೀನೋ ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ಕೊಟ್ಟಿರೋ ಶಾಪ ಖಂಡಿತವಾಗ್ಲೂ ನಿಜ ಆಗುತ್ತೆ, ಯಾವುದೇ ಕಾರಣಕ್ಕೂ ಸುಳ್ಳಾಗೋದಿಲ್ಲ. ಆಗ ಮಹರ್ಷಿಗಳು ಮಗನಿಗೆ ಹೇಳ್ತಾರೆ, ನೀನಿನ್ನೂ ಬಾಲಕ, ನೀನು ಇದುವರೆಗೂ ತಪಶಕ್ತಿಯಿಂದ ಏನೆಲ್ಲ ಗಳಿಸಿದ್ಯಾ ಅದು ನಿನ್ನ ಕೋಪದಿಂದ ಎಲ್ಲ ವ್ಯರ್ಥ ಆಗಿ ಹೋಯಿತು. ತಪಸ್ಸನ್ನು ಮಾಡೋರು ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಕೋಬೇಕು. ನಾವು ಹೆಚ್ಚಾಗಿ ತಪಸ್ಸನ್ನು ಮಾಡ್ದಂಗೆಲ್ಲ ನಮಗೆ ಶಕ್ತಿ ಹೆಚ್ಚಾಗ್ತಾ ಹೋಗ್ತಿರುತ್ತೆ, ಅದ್ರ ಜೊತೆಗೆ ಕೋಪನೂ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಆದರೆ ನಾವು ಆ ಕೋಪನ ನಿಯಂತ್ರಣ ಮಾಡ್ಕೋಬೇಕು. ಒಂದು ಕ್ಷಣದ ಕೋಪ ನೀನು ವರ್ಷಾನುಗಟ್ಲೆ ಮಾಡಿರೋ ಎಲ್ಲ ಸಾಧನೆ ಮತ್ತು ತಪಸ್ಸನ್ನು ವ್ಯರ್ಥ ಮಾಡಿಬಿಡುತ್ತೆ. ಆದ್ದರಿಂದ ನೀನು ಯಾವಾಗಲೂ ಕ್ಷಮಾಗುಣದಿಂದ ಇರಬೇಕು. ನೀನೀಗ ಮಾಡಿರೋ ತಪ್ಪಿನಿಂದ ನಾನು ರಾಜನ ಬಳಿ ಹೋಗಿ ಕ್ಷಮೆನ ಕೇಳ್ತೀನಿ. ಈಗ ಏನು ನೀನು ಶಾಪನ ಕೊಟ್ಟಿದ್ಯಾ ಅದ್ರ ಬಗ್ಗೆ ವಿವರಿಸ್ತೀನಿ ಅಂತ ಮಗನಿಗೆ ಹೇಳಿ ಶಮಿಕ ಮಹರ್ಷಿಗಳು ಒಬ್ಬ ಶಿಷ್ಯನಾದ ಗೌರವಮುಖನೆಂಬವನನ್ನು ಕರೆದು ಹಸ್ತಿನಾಪುರಕ್ಕೆ ಹೋಗಿ ಪರೀಕ್ಷಿತ ಮಹಾರಾಜನನ್ನು ಭೇಟಿಯಾಗಿ ಈಗ ನಡೆದಂತಹ ವಿಚಾರಗಳನ್ನೆಲ್ಲ ತಿಳಿಸೋದಿಕ್ಕೆ ಹೇಳ್ತಾನೆ. ಅದರಂತೆ ಗೌರವಮುಖ ಪರೀಕ್ಷಿತ ಮಹಾರಾಜನ ಬಳಿ ನಡೆದ ಎಲ್ಲ ಘಟನೆಗಳ ಬಗ್ಗೆ ಹೇಳ್ದಾಗ ರಾಜ ಬಂದಂಥ ಶಾಪದ ಬಗ್ಗೆ ಚಿಂತೆ ಮಾಡದೆ ಶಮಿಕ ಮಹರ್ಷಿಗೆ ಮಾಡಿದ ಅವಮಾನದ ಬಗ್ಗೆ ಚಿಂತಿಸುತ್ತಾ ದುಃಖ ಪಡ್ತಾ ಇರ್ತಾನೆ.